ಸಿತಾರ ಕಸಿನ್ಸ್ ಎಲ್ಲರೂ ಅದೇ ಮನೆಯಲ್ಲಿದ್ದರು. ಪ್ರತಿದಿನ ಅವನು ಈ ರೀತಿ ಟೀಕೆಗಳನ್ನು ಕೇಳುತ್ತಲೇ ಇದ್ದ. ಆದರೆ ಆಕಾಶ್ ಎಲ್ಲರ ತಪ್ಪುಗಳನ್ನು ಮನಸ್ಸಿಗೆ ಹಾಕಿಕೊಡುತ್ತಿರಲಿಲ್ಲ. ಏಕೆಂದರೆ ಅವನು ಸಿತಾರಾಳನ್ನು ತುಂಬಾ ಪ್ರೀತಿಸುತ್ತಿದ್ದ.
ಭಿಕಾರಿ.
ಈ ರೀತಿ ಇರಲು ಒಂದು ನಿಗೂಢ ಕಾರಣವಿತ್ತು. ಅದು ಆಕಾಶ್ನನ್ನು ಇಂಥ ದುಃಖದ ಜೀವನ ನಡೆಸುವಂತೆ ಮಾಡಿತ್ತು.
ನನಗೆ ಅವಮಾನ ಮಾಡ್ತೀರಾ? ಒಂದು ದಿನ ನಿಮ್ಗೆ ನಿಜ ಗೊತ್ತಾಗ್ತದೆ. ಆಗ ನಿಮ್ಗೆಲ್ಲ ದೊಡ್ಡ ಸಿಡಿಲು ಬಡಿದಂತೆ ಆಗುತ್ತೆ. ಯಾರಿಗೂ ಆಕಾಶ್ ನಿಜವಾಗಿಯೂ ಯಾರು ಅಂತ ಗೊತ್ತಿರಲಿಲ್ಲ. ಯಾರೂ ತಿಳಿದುಕೊಳ್ಳುವ ಪ್ರಯತ್ನ ಸಹ ಮಾಡಿರಲಿಲ್ಲ.